ನಮಃ. ಓಂ ವಿದ್ಯಾಯ ನಮಃ.
ನಮಸ್ಕಾರ ಎಲ್ರಿಗೂ, welcome to Ashara. ಇದು ಗುರುವಾರ ಗುರು ಪೌರ್ಣಮಿ ದಿವಸದ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬಾ ಪುಟ್ಟ ವಿಡಿಯೋ, ಯಾರಿಗೂ ಸಹ ಬೇಜಾರಾಗೋದಿಲ್ಲ. ಸೊ ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ರಾಯರ ಮಠಕ್ಕೆ ಹೋಗಬೇಕಿತ್ತು ಇವತ್ತು ಗುರು ಪೌರ್ಣಮಿ ಆಗಿರೋದ್ರಿಂದ. ಅದಕ್ಕೋಸ್ಕರ ಪೂಜೆ ಎಲ್ಲ ಮುಗಿಸ್ಕೊಂಡು ಹಿಂದಿನ ದಿವಸನೇ ಸೊಪ್ಪೆಲ್ಲ ಬಿಡಿಸಿಟ್ಟಿದ್ದೆ, ಇವತ್ತು ಬೆರಕೆ ಸೊಪ್ಪಿನ ಬಸ್ಸಾರು ಮಾಡಬೇಕು ಅಂತ. ಸೊ ಸೊಪ್ಪನ್ನು ಸಹ ತೊಳೆದಿಟ್ಬಿಟ್ಟು ಹೊರಟಿದ್ದೀನಿ.
ಯಾಕಂದರೆ ಇಲ್ಲಿ ಬಾಟಾ ಶೋರೂಮ್ ಹತ್ರ ಫುಲ್ ಜಾಮ್ ಆಗಿರುತ್ತೆ.
ಹಾಂ ಹೌದು, ಫುಲ್ ಜಾಮ್ ಆಗಿರುತ್ತೆ. ಇವತ್ತು ಗುರು ಪೌರ್ಣಮಿ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗೆ ಅವತ್ತು ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ ಸಹ ಇಟ್ಕೊಂಡಿದ್ರು. ತುಂಬಾ ಜನ ಇದ್ದರು. ಎಲ್ಲಿ ತುಂಬ ದರ್ಶನ ಲೇಟಾಗಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಬೇಗನೆ ದರ್ಶನ ಮುಗೀತು. ನಾನು ಹೋಗೋ ಟೈಮ್ಗೆ ಮಹಾಮಂಗಳಾರತಿ ಅರ್ಚನೆ ನಡೀತಾ ಇತ್ತು ರಾಯರಿಗೆ. ಸೊ ಒಂದು ಸ್ವಲ್ಪ ಹೊತ್ತು ದೇವ್ರ ದರ್ಶನನ ಪೀಸ್ಫುಲ್ಲಾಗಿ ನಿಂತ್ಕೊಂಡು ನೋಡೋ ಹಾಗಾಯಿತು. ತುಂಬ ಜನ ಇದ್ದಿದ್ದರಿಂದ ನನಗೆ ಸ್ವಲ್ಪ ಭಯ ಆಯಿತು, ದೇವ್ರ ದರ್ಶನ ಸರಿಯಾಗಿ ಆಗುತ್ತೋ ಇಲ್ವೋ ಅಂತ. ಸೊ ಎಲ್ಲ ಪೂಜೆ ಮುಗೀತಾ ಇದ್ದಾಗೆ ಸೊ ಸ್ವಲ್ಪ ಜನ ಖಾಲಿ ಆಗ್ತಾಯಿದ್ರು. ಸೊ ಆಮೇಲೆ ಅರ್ಚನೆ ಮಾಡೋಕ್ಕೆ ನಿಂತ್ಕೊಂಡ್ರಲ್ಲ, ಅಷ್ಟರಲ್ಲಿ ಸ್ವಲ್ಪ ಜನ ಖಾಲಿಯಾಗಿದ್ದರು. ಸೊ ಮುಂದೆನೇ ನಿಂತ್ಕೊಂಡು ದೇವ್ರ ದರ್ಶನ ಅರ್ಚನೆ ಪೂಜೆ ಆಗೋವರೆಗೂ ದೇವ್ರನ್ನ ನೋಡ್ಕೋತಾ ನಿಂತ್ಕಿ ನಿಂತಿದ್ದೆ. ತುಂಬಾ ಸಮಾಧಾನ ಅನ್ನಿಸ್ತು. ಆ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಸೊ ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಮನೆಗೆ ವಾಪಸ್ ಬಂದೆ. ದೇವಸ್ಥಾನದಿಂದ ಬರೋಷ್ಟರಲ್ಲಿ ಎರಡು ಗಂಟೆ ಆಗೋಗಿತ್ತು. ಸೊ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಬೇಕಲ್ಲ ಅಂದ್ಬಿಟ್ಟು ಹೇಗಿದ್ದರೂ ಸೊಪ್ಪನ್ನೆಲ್ಲ ತೊಳೆದಿಟ್ಬಿಟ್ಟು ಹೋಗಿದ್ದೆ. ಸೊ ಬಂದ ತಕ್ಷಣ ಬೇಳೆ ಹಾಕಿ ಬಸ್ಸಾರು ಮತ್ತು ಸೊಪ್ಪಿನ ಪಲ್ಯನ ಮಾಡಿಕೊಂಡೆ. ಬಸ್ಸಾರಿನ ರೆಸಿಪಿ ಆಲ್ರೆಡಿ ನನ್ನ ವೀಡಿಯೋಸಲ್ಲಿದೆ, ಅದಕ್ಕೋಸ್ಕರನೇ ನಾನೇನು ಡೀಟೇಲಾಗಿ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ಬಂದು ಟೈಮ್ ಬೇರೆ ಆಗೋಗಿತ್ತಲ್ಲ, ನನಗೆ ಶೂಟ್ ಮಾಡಿಕೊಂಡು ಅಡುಗೆ ಮಾಡೋಕ್ಕೆ ಲೇಟಾಗೋಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಒಂದೆರಡು ಕ್ಲಿಪ್ಗಳು ಮಾತ್ರ ತೊಗೊಂಡಿದ್ದೀನಿ. ಸೊ ಬಸ್ಸಾರು ಜೊತೆ ಸೊಪ್ಪಿನ ಪಲ್ಯ, ಹಾಗೆ ಇವತ್ತು ಮುದ್ದೆ ಮಾಡೋಕ್ಕೆ ಹೋಗಲಿಲ್ಲ, ವೈಟ್ ರೈಸೇ ಅನ್ನನೇ ಮಾಡಿಕೊಂಡು ಊಟ ಮಾಡ್ಕೊಂಡ್ವಿ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Thank you.